ರೀತಿ ಮಾಡಿದ್ರೆ ಯಾವ ರೀತಿ ಆಗ್ತದೆ ಇದು?
ನಿಮ್ ಸರ್ಕಾರ ನೀನು ನೀವು
ನಿಮ್ಮಂತ ನೈತಿಕ ಸರ್ಕಾರ,
ಅವ್ನು ಹೇಳ್ಬೇಕಲ್ಲ, ಏನ್ ಮಾತಾಡ್ಬೇಕು?
ನೀನು ನೀವು
ಮಾನಗೆಟ್ಟ ಸರ್ಕಾರ. ಹೇ ಸಿಎಂ, ಹೇ ಸಿಎಂ, ಹೇ
ನೀನು ನೀನು
ಆಯ್ತು,
CM,
you are the ಪಿತಾಮಹ,
ಕೂತ್ಕೊಳ್ಳಿ, ಅಲ್ಲಿ
ಹೇ ಸಿಎಂ,
ಭ್ರಷ್ಟಾಚಾರದ
ಈ ರೀತಿ
100%.
ಪಿತಾಮಹ. ಜಾತಿ ಪರಿಶಿಷ್ಟ ಪಂಗಡ ಅಂತ ಸಂವಿಧಾನದಲ್ಲಿರೋದು.
ವರ್ಕ್ ಎಸ್
ಅದರಿಂದ ನೀವು ದಲಿತ ದಲಿತ ದಲಿತ
ನೀವೇ ಕಲ್ಸಿದ್ದು,
ನೀವೇ ಅಹಿಂದ ಮಾಡ್ಬಿಟ್ಟು
ನೀವು ಎಷ್ಟ್ ಸಾರಿ ಹೇಳಿದ್ರು ಕೂಡ ನಿಮ್ಮನ್ನ ದಲಿತರ
ನೀವೇ ಕಲ್ಸಿದ್ದು. ನಾವ್ ಹೇಳಲ್ಲ,
ನೀವೇ
ಪರವಾಗಿದ್ದಾರೆ ಅಂತ ಯಾರು ಕರೀಲಿಕ್ಕೆ ಸಾಧ್ಯ ಇಲ್ಲ.
ನೀವೇ ಅಹಿಂದ ಅಂತ ಮಾಡ್ಕೊಂಡಿರಲ್ಲ.
ಸ್ವತಃ ಪ್ರಾರಂಭ ಮಾಡಿರುವಂತ ಅಹಿಂದ.
ನೀವು ಇರಕ್ಕಾಗಲ್ಲ.
ಆಯ್ತು,
ದಲಿತ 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 ಅಂತ ಎಷ್ಟ್ ಸಾರಿ ಹೇಳ, 1,000 ಸಾರಿ ಹೇಳಿದ್ರು ಕೂಡ
ನೀವಿನ್ಯಾರು ಬೇರೆಯವ್ರಿಗೆ ಯಾಕೆ ಪಾಠ ಹೇಳ್ತೀರಾ? ನೀವೇ
ನೀವೇ ಸರ್
ಇವರು
ಸ್ವತಃ
ಮಾಡಿರೋದು ಅಹಿಂದ ಅಹಿಂದ
ಪರಿಶಿಷ್ಟ ಜಾತಿಯ ಪರವಾಗಿಲ್ಲ,
ಸಭಾಧ್ಯಕ್ಷರೇ, ಯಾರಿಗೆ ಪಾಠ
ಅಹಿಂದ ಅಂತ ಹೇಳಿ.
ಪರಿಶಿಷ್ಟ ಪಂಗಡದವ್ರ ಪರವಾಗಿಲ್ಲ.
ಹೇಳ್ಕೊತಾರೆ? ಮೊದ್ಲು ಅವ್ರು ಸರಿ ಮಾಡ್ಕೊಳ್ಳಿ, ಬೇರೆಯವ್ರಿಗೆ ಹೇಳೋ ಮುಂಚೆ.
ಇವರ ನಡವಳಿಕೆಯಿಂದ, ಇವರು ಅಧಿಕಾರದಲ್ಲಿರುವಾಗ ಇವರ ಕಾರ್ಯಕ್ರಮಗಳಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ, these people, the BJP people are against the social justice.
ಮುಖ್ಯಮಂತ್ರಿಗಳು ಮಾತಾಡೋದನ್ನ ನೀವು ಕುತ್ಕೊಳ್ಳಿ. Against the social justice Congress government ಸನ್ಮಾನ್ಯ ಸಿದ್ದರಾಮಯ್ಯನವರು ಎಗನೆಸ್ಟ್ ಅನ್ನೋದನ್ನ ಹೇಳ್ತಾ ಇದೀವಿ.
ಬೆಲ್ಲದವ್ರಿಗೆ ಮಾತಾ ಅಶ್ವಥ್, ನೀವು ಕೂತ್ಕೊಳ್ಳಿ. ಅಶ್ವಥ್ ಅವ್ರು ಮಾತಾಡ್ಲಿ ಇವ್ರೆ.
ತೆಗೀರಿ, ಯಾರು ನಿಮ್ಮನ್ನ ತಡೆದಿದ್ದಾರೆ? ನಿಮ್ಗೆ ಅಧಿಕಾರ ಕೊಟ್ಟಿರೋದೇ ಎಲ್ಲ ಸರಿ ಮಾಡಿ.
ಕೆಲವ್ರದೆಲ್ಲ ತೆಗಿತೀನಿ ಈಗ,
ಭ್ರಷ್ಟಾಚಾರದ ವಿರುದ್ಧವಾಗಿದ್ದೀವಿ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ, ಭ್ರಷ್ಟಾಚಾರವನ್ನ ತಡೆಗಟ್ತೀವಿ.
ಈಗೆಲ್ಲ ಕೆಲವ್ರದೆಲ್ಲ ತೆಗಿತೀನಿ ಈಗ. ಯಾರ್ಯಾರು ಯಾರ್ಯಾರ ಕಾಲದಲ್ಲಿ ಏನೇನ್
ಈಗ ಉತ್ತರ ಕೊಡುವಾಗೆಲ್ಲ
ಅಧಿಕಾರದಿಂದ
ನಡೆದಿದೆ ಅನ್ನೋದೆಲ್ಲ ತೆಗಿತೀನಿ ಈಗ.
ವಿಚಾರ ಹೇಳ್ತಾರೆ ಈಗ.
40%, 40%, 40%, 100% government, 100%
ಏನ್ ಆಯ್ತು, ಅವ್ರು ಮಾತಾಡ್ಲಿಕ್ಕೆ ಅಲ್ಲಿ
ಅಶ್ವಥ್ ನಾರಾಯಣ್ Gowda,
government, 100% ಲೂಟಿ ಹೊಡೆದಿರೋ
ಈಗ ಮಾತಾಡ್ಲಿ, ಈಗ
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ,
ಸರ್ಕಾರ 100% ಹೊಡೆದಿದ್ದಾರೆ.
ಈಗ
ಯಾವ ನೈತಿಕತೆ
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ,
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಇವ್ರೆ.
ಇದೆ ಅವರಿಗೆ? ಯಾವ ಹೇಳುವಂತ ಮಾತು ಇದು?
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ.
ಹೇ ಸಿಎಂ, ಹೇ ಸಿಎಂ, ಹೇ
ನೀನು ನೀನು
ಆಯ್ತು,
CM,
you are the ಪಿತಾಮಹ,
ಕೂತ್ಕೊಳ್ಳಿ, ಅಲ್ಲಿ
ಹೇ ಸಿಎಂ, 100%,
ಭ್ರಷ್ಟಾಚಾರದ ಪಿತಾಮಹ, you are
ಈ ರೀತಿ ಆದ್ರೆ ಆಗ್ತದೆ ಅವ್ರೆ.
100%.
ಪಿತಾಮಹ, ನಿಮ್ ಸರ್ಕಾರ ಪಿತಾಮಹ, ಭ್ರಷ್ಟಾಚಾರದ ಪಿತಾಮಹ,
ನಾಚಿಕೆ ಇದೆಯಾ ನಿಮಗೆ? ಏನು ನೈತಿಕತೆ ಇದೆಯಾ? ಯಾವ ಕಿಡಿಗೆಟ್ಟ ಸರ್ಕಾರ
ಅಲ್ಲ, ಈ ರೀತಿ ಮಾಡಿದ್ರೆ
ನಿಮ್
ಎಲ್ಲಿ
ಯಾವ ರೀತಿ ಆಗ್ತದೆ
ಸರ್ಕಾರ.
ಮಾಡ್ತೀರಾ ನೀವು?
ಇದು?
ನೀನು ನೀವು
ನಿಮ್ಮಂತ ನೈತಿಕತೆ ಸರ್ಕಾರ,
ಅವ್ನು ಹೇಳ್ಬೇಕಲ್ಲ, ಏನ್ ಮಾತಾಡ್ಬೇಕು?
ನೀನು ನೀವು
ಮಾನಗೆಟ್ಟ ಸರ್ಕಾರ ನಿಮ್ದು.
ಆ ಸಬ್ಜೆಕ್ಟ್ ಯಾಕೆ ಅದಕ್ಕೆ?
ಯಾವ ನೈತಿಕತೆ ಇದೆ ನಿಮ್ದು?
ಏನ್ ಮಾತಾಡ್ತೀರಿ ನನಗೆ?
ಯಾವ ನೈತಿಕತೆ?
ನೀವು
ಸಬ್ಜೆಕ್ಟ್ ಬೇಕಲ್ಲ
ಏನ್
ಭ್ರಷ್ಟಾಚಾರದ ಬಗ್ಗೆ ನನ್ಗೆ
ಅದರಲ್ಲಿ.
ಎದುರಿಸ್ತೀರಾ?
ಹೇಳ್ಕೊಡ್ತೀರಾ?
ಏನ್ ಎದುರಿಸ್ತೀರಾ? ಏನ್ ಎದುರಿಸ್ತೀರಾ?
ಭ್ರಷ್ಟಾಚಾರದ ಬಗ್ಗೆ ನನ್ಗೆ ಹೇಳ್ಕೊಡ್ತೀರಾ?
ಸರಿ ಬಾ,
ನಾನು
ಏನ್ ಎದುರಿಕೆ ಬರ್ತೀರಾ
ಮಾತಾಡ, ನೀವು
ಮಂತ್ರಿಯಾಗಿ 40 ವರ್ಷ ಆಯ್ತು.
ನೀವು?
ಮಾತಾಡ ಆಗ್ತದೆ ಅದಕ್ಕೆ?
ಎದುರಿಸ್ತೀರೇನ್ರಿ?
40 ವರ್ಷದಿಂದ ಒಂದು ಕಪ್
ಅದರಲ್ಲಿ
ಎದುರಿಸಕ್ ಬಂದಿದ್ದೀರಾ?
ಚುಕ್ಕೆ ಇಲ್ಲ
ಈ ರೀತಿ ಮಾತಾಡ
ಏನ್ ಎದುರಿಸಕ್
ನನ್ನ ಮೇಲೆ, ಒಂದು ಕಪ್
ಆಗ್ತದೆ ಅವರು?
ಬಂದಿದ್ದೀರಾ?
ಚುಕ್ಕೆ ಇಲ್ಲ. ನೀವ್ ಎಷ್ಟೇ ಸುಳ್ಳು
ಯಾವ ರೀತಿ
ಸಬ್ಜೆಕ್ಟ್ ಬಿಟ್ಟು ಏನೇನು ಮಾತಾಡ
ಹೇಳಿದ್ರು ಕೂಡ ಜನ
ಮಾತಾಡ್ತೀರಾ?
ಆಗ್ತದ?
ನಂಬಲ್ಲ,
100% ಲೂಟಿ
ಯಾವ ರೀತಿ ಮಾತಾಡ್ಲಿಕ್ಕೆ
ಈ ರಾಜ್ಯದ ಜನ
ಸರ್ಕಾರ,
ಆಗ್ತದೆ?
ನಂಬಲ್ಲ,
ಮಾತಾಡ್ಲಿಕ್ಕೆ
100%. ನಾವು ದಾಖಲೆಲ್ಲ
ಜನ ನಂಬಲ್ಲ.
ನೀವು ಮತ್ತೆ
ಹೇಳ್ತೀವಿ.
ನೀವೆಲ್ಲ ಎದ್ದು
ಮಾತಾಡೋ
ಇವ್ರು
ನಿಂತ್ಕೊಂಡ್ರು ನಾನು
ಮಾತಾಡಲಿ
ಆಧಾರ ಇಲ್ಲ ಹೇಳಿದ್ರು, ಇವತ್ತು ಆಧಾರ
ಎದುರಲ್ಲ,
ನೋಡಿ, ಅದು
ಇಟ್ಕೊಂಡು ಮಾತಾಡ್ತಾ
ಎಲ್ರು ಎದ್ದು ನಿಂತ್ಕೊಂಡ್ರು ಕೂಡ
ಸರಿಯಾಗಿ ಕೂತ್ಕೊಳ್ಳಿ.
ಇದ್ದೀವಿ.
ಎದುರಲ್ಲ.
ಈಗ ಕೂತ್ಕೊಳ್ಳಿ, ಈಗ ಬೆಲ್ಲದ್ ಮಾತಾಡ್ಲಿ.
100% ಸರ್ಕಾರ, 100% ಲೂಟಿ ಸರ್ಕಾರ,
ಇಲ್ಲ, ಆ ರೀತಿ ಮಾತ್ರ ಆಗುದಿಲ್ಲ
ಸಿಕ್ಕಾಕೊಂಡಿರೋದು ಉತ್ತರ
ನೋಡಿ. ಈ ರೀತಿ ಮಾತಾಡ ಆಗ್ತದ?
ಅತ್ಯಾಚಾರ ಮಾಡಿ ಅನಾಚಾರ ಮಾಡಿ ನಮ್ಗೆ ಹೇಳ್ಕೊಡ್ತಾ ಇದ್ದೀರಿ ನೀವು.
100%, 100%, 100% ಲೂಟಿ ಸರ್ಕಾರ,
ಅದು ನೋಡಿ, ಈಗ ಉತ್ತರ ಕೊಡ್ಲಿಕ್ಕೆ ಬರ್ತೈತೆ. ಈಗ ಉತ್ತರ ಕೂಡ ಎಲ್ಲ ಕೂಡ ಹೇಳ್ತಾರೆ.
100%, 100% CM, 100% CM,
ಆಯ್ತು ಆಯ್ತು, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಈಗ ನೀವು ಹೇಳ್ದೆ
100%.
ಇವ್ರು ಏನ್ ಹೇಳಿದ್ರು ಕೂಡ ಇವರು ಭ್ರಷ್ಟಾಚಾರ ಬಯಲಾಗಿದೆ.
ನಿಮ್ಮ ಭ್ರಷ್ಟಾಚಾರ ನಿಮ್ದೇ, ನಿಮ್ದೇ, ನಿಮ್ದೇ.
40% ಕಮಿಷನ್ ಹೊಡೆದಿದ್ದಾರೆ ಅಂತೇಳಿ ನಮ್ಮ ಸ್ಟೇಟ್ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅಧ್ಯಕ್ಷ ಹೇಳಿದ್ದಾರೆ.
ನಿಮ್ಮದೇ ಭ್ರಷ್ಟಾಚಾರ. ಈ ರೀತಿ ಬಣ್ಣ
ಆಯ್ತು, ಈಗ ಉತ್ತರ ಕೊಡ್ತಾರೆ, ನೀವು
ಇವ್ರಿಗೆ ನಾಚಿಕೆ ಆಗಲ್ಲ, ಇವ್ರಿಗೆ
ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಪರಿಸ್ಥಿತಿ
ಮಾತಾಡಿ.
ನಾಚಿಕೆ ಆಗಲ್ಲ, ನಿಮಗೆ
ಬಂದಿದೆ?
ಉತ್ತರ ಕೊಡ್ತಾರಲ್ಲ,
ನಾಚಿಕೆ ಆಗಲ್ಲ.
ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಪರಿಸ್ಥಿತಿ
ಉತ್ತರ ಕೊಡುವಾಗ
ಸೋತ ಅಲ್ಲಿ
ಬಂದಿದೆ?
ಹೇಳ್ಬೋದು, ಈ ರೀತಿ ಮಾತ್ರ
ಕೂತಿದ್ದೀರಿ,
ಇಂಥ ಭ್ರಷ್ಟ
ಆಗ್ತದ?
ನಿಮ್ಗೆ ನಾಚಿಕೆ ಆಗಲ್ಲ, ಮಾನ ಮರ್ಯಾದೆ ಏನು ಇಲ್ಲ ನಿಮ್ಗೆ.
ಮುಖ್ಯಮಂತ್ರಿಗಳನ್ನೇ ಮುಂದುವರ್ಸಂತ
ಅವ್ರು
ಬಂಟರು
ಪರಿಸ್ಥಿತಿ ಬಂದಿದೆ.
ನಿಂತ್ಕೊಂಡಿದ್ದು ಸುಮ್ಮನೆ
ಕಾಂಗ್ರೆಸ್ ನಲ್ಲಿ ಮುಖ್ಯಮಂತ್ರಿ ಆಗ್ಲಿಕ್ಕೆ ಅರ್ಹವಾದಂತ
ಸುಮ್ಮನೆ
ಆಯ್ತು,
ವ್ಯಕ್ತಿಗಳಿಲ್ಲ. ಭ್ರಷ್ಟ ಮುಖ್ಯಮಂತ್ರಿನೇ ರಕ್ಷಣೆ ಮಾಡ್ಕೋಬೇಕಾಗಿದೆ. ಮುಖ್ಯಮಂತ್ರಿನೇ ರಕ್ಷಣೆ ಮಾಡೋ ಪರಿಸ್ಥಿತಿ ಬಂದಿದೆ.
ನೀವು ಆ ರೀತಿಯಾಗಿ ಮಾತ್ರ ಆಗ್ತಲ್ಲ, ಈ ರೀತಿ ಮಾತ್ರ ಆಗ್ತದ?
ಅವ್ರಿಗೆ ಯಾರು ಬೇರೆ ಆಲ್ಟರ್ನೇಟಿವ್ ಇಲ್ಲ.
Subject ಅವ್ರು ಏನ್ ವಿಚಾರ ಹೇಳಿದ ಅಷ್ಟ ಇದಕ್ಕೆ ಸಂಬಂಧಪಟ್ಟ ಹಾಗೆ.
There no alternative, there no alternative, there no alternative.
ಸಂತೆ ಭಾಷಣ
ಇವ್ರಿಗೆ ಪರ್ಯಾಯ ಇಲ್ಲ.
ಆಯ್ತು, ಕೂತ್ಕೊಳ್ಳಿ.
ಏಕೈಕ ನಾಯಕ ಭ್ರಷ್ಟರಾದ್ರು ಅವರೇ,
ಆಯ್ತು, ನೀವು ಕೂತ್ಕೊಳ್ಳಿ ಇವ್ರೆ, ಬೆಲ್ಲದ್ ಮಾತಾಡ್ಲಿ, ಬೆಲ್ಲ
ಇವ್ರದೇ ಭ್ರಷ್ಟ
ಅವ್ರು ಕೂತಿಸಿ
ಅವ್ರು ಕೂತ್ಕೊಳ್ತಾರೆ, ನೀವು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ತಾರೆ.
ಅಲ್ಲಿ ಕುಡ್ಸಿ.
ಆಯ್ತಾಯ್ತು,
ಅವ್ರು ಕೂತಿಸಿ, ಅವ್ರು ಕೂತಿಸಿ.
ಅಧ್ಯಕ್ಷರೇ, ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಮಾತಾಡಕ್ಕೆ ಗೊತ್ತಿರಲ್ಲ ನಿಮ್ಗೆ?
ಹೌದು, ಮಾಡಿರೋದು ಹೇಳ್ತಾ ಇದೀವಿ, ಸತ್ಯ ಹೇಳ್ತಾ ಇದೀವಿ.
ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಈ ರೀತಿ ಮಾತಾಡೋದು ನಿಮ್ ಯೋಗ್ಯತೆ ಏನ್ರಿ?
ನಿಮ್ಗೆ ಸತ್ಯ ಕೈ ಆಗಿದೆ, ಸತ್ಯ ಒಪ್ಕೋಬೇಕು.
ನಿಮ್ದು ಏನ್ ಯೋಗ್ಯತೆ ನಿಮ್ದು?
ಮುಖ್ಯಮಂತ್ರಿಗಳು ಈ ರೀತಿ ಆಡಳಿತ ವಿಫಲತೆ,
ಕೀಳು ಮಟ್ಟದ,
ಕಾಲದಲ್ಲಿ ಏನೇನ್ ನಡೆದಿತ್ತು ಅಂತ ಎಲ್ಲ ಎಕ್ಸ್ಪೋಸ್ ಮಾಡ್ತೀವಿ.
100% ಲೂಟಿ ಸರ್ಕಾರ.
ಈಗ ಉತ್ತರ ಕೊಡುವಾಗ ಕೊಡ್ತಾರಲ್ಲ ಈಗ.
ನಿಮ್ಗೇನಾದ್ರು ನೈತಿಕತೆ ಇದೆಯಾ? ಈ ನಾಡಿನ ಜನತೆ ನಿಮ್ಗೆ ಅಧಿಕಾರ ಕೊಟ್ಟವ್ರೆ, ಭ್ರಷ್ಟಾಚಾರ ತಡಿತೀವಿ.
ಹೆಂಗ್ರಿ ನೀವು ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಆದ್ರಿ? ಏನ್ರಿ ನಿಮ್ ಯೋಗ್ಯತೆ
ಏನು ಗವರ್ನರ್
ಓ, ನೀವು
ಏನ್ರಿ?
ಭಾಷಣದಲ್ಲಿ,
ಈಗ ನೀವು ಉತ್ತರ
ಭ್ರಷ್ಟಾಚಾರ
ಗವರ್ನರ್
ಕೊಡುವಾಗ
ತಡೆದಿರೋದ್ರಿಂದಲೇ ಇವತ್ತು ಹಿಂಗೆಲ್ಲ
ಭಾಷಣದಲ್ಲಿ
ಈ ರೀತಿ ಚರ್ಚೆ
ಆಗಿರೋದು.
ಭ್ರಷ್ಟಾಚಾರ
ಮಾಡಿ.
ಭ್ರಷ್ಟಾಚಾರ ತಡೆದಿರೋದ್ರಿಂದಲೇ ಹಿಂಗಾಗಿರೋದು.
ನಿರ್ಮೂಲನೆ, ಭ್ರಷ್ಟಾಚಾರ ನಿರ್ಮೂಲನೆ.
ಈಗ ಮಾತ್ರ ಆಗ್ತದ?
ಅದಕ್ಕೆ ವೀರಯ್ಯ ಜೈಲ್ಗೆ ಹೋಗಿರೋದು.
ಯಾವ ಭ್ರಷ್ಟಾಚಾರ?
ಭ್ರಷ್ಟಾಚಾರ ತಡೆದಿರೋದ್ರಿಂದ ಜೈಲ್ಗೆ
ಈಗ ಮಾತ್ರ ಆಗ್ತದೆ
ಏನಾರು ಇದೆಯಾ ನೈತಿಕತೆ
ಹೋಗಿರೋದು.
ಸಂಬಂಧಪಟ್ಟಾಗೆ.
ಇವ್ರಿಗೆ?
APMC ನಲ್ಲಿ ಏನಾಯ್ತು ಅನ್ನೋದು ಗೊತ್ತಿಲ್ಲ ನಿಮ್ಗೆ.
ಯಾವ ನೈತಿಕತೆ ಇದೆ ಇವ್ರಿಗೆ?
ಯಾವ್ದು ಉತ್ತರ ಕೊಡುವ ಹೇಳ್ತಾರೆ
ಮಾನ ಮರ್ಯಾದೆ ಏನಿಲ್ಲ ನಿಮ್ಗೆ.
ಏನಾರು
ಅವ್ರ ರೀತಿ ಮಾತ್ರ ಆಗ್ತದ?
APMC ನಲ್ಲಿ ಏನಾಯ್ತು?
ಆತ್ಮಸಾಕ್ಷಿ, ಆತ್ಮಸಾಕ್ಷಿ ಇದೆಯಾ ಅವ್ರಿಗೆ?
ಏಕಾಕಿ ಮಾತ್ರ ಆಗ್ತದೆ ಏನು ವಿಚಾರ?
ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಏನಾಯ್ತು?
ಏನಾರು ಆತ್ಮಸಾಕ್ಷಿ ಇದೆಯಾ?
ಆಯ್ತು, ಮತ್ತೆ ನೀವೇ ಮಾತಾಡೋಕೆ ಏನು ಬೇಕಾದ್ರೆ
ಏನಾರು ಇದೆಯಾ ಆತ್ಮಸಾಕ್ಷಿ?
ದೇವರಾಜ
ಏನಾರು ಇದೆಯಾ
ಅವ್ರು ಮಾತಾಡ
ಅರಸ್ ಪ್ರಕರಣದಲ್ಲಿ
ಆತ್ಮಸಾಕ್ಷಿ ನಿಮಗೆ?
ಮಾಡ್ಬೇಕಲ್ಲ.
ಏನಾಯ್ತು?
ಬಡವ್ರ ದುಡ್ಡು,
ನಿಮ್ಗೇನ್ ಮಾನ ಮರ್ಯಾದೆ ಇದೆಯಾ?
ಆಯ್ತು, ನಾವು ಅವ್ರು ಕೂತ್ಕೊಳ್ತಾರೆ, ಕೂತಿ ನಾವು
ಬಡವ್ರ ದುಡ್ಡು,
ನಿಮ್ ಕಾಲದಲ್ಲಿ ಆಗಿರೋದು ಇವೆಲ್ಲ.
ಕೂತ್ಕೊಳಿಸ್ತೇವೆ, ಅವರು ಕೂತ್ಕೊಳ್ಳಿಸಿ ನೀವು.
ಪರಿಶಿಷ್ಟ ಜಾತಿಯವ್ರ ದುಡ್ಡು.
ನಿಮ್ಗೆ ಏನ್ ಗೊತ್ತಿದ್ದಾರೆ? ಕೂತ್ಕೊಳ್ಳಪ್ಪ ಇವ್ರಿಗೆ.
ಆಯ್ತು
ಅಧ್ಯಕ್ಷರೇ, ಈ ಒಬ್ಬ ಶಾಸಕನಾಗೋದಕ್ಕೆ
ಏನಿಲ್ಲ. ಏನಾರ ಹೇಳ್ಕೊಳ್ಳಿ,
ಆಯ್ತು, ಕೂತ್ಕೊಳ್ಳಿ.
ಲಾಯಕ
ಹಾಕೊಳ್ತೀವಿ.
ಅಶ್ವಥ್ ಅವ್ರದ್ದು ನೀವು ಮಿಸ್ಟೇಕ್ ಮಾಡ್ತಿದ್ರು.
ಅದೇ ಅವ್ರಿಗೆ ಹೇಳಿ ಸರ್, ಅವ್ರಿಗೆ ಹೇಳಿ ಸರ್.
ಅವ್ರು ಕೂತ್ಕೊಳ್ತಾರೆ,
ಮೊದಲು ಕೂರ್ಸ್ರಿ,
ನಮ್ಗೆ ಸರಿ, ನಮ್ಗೆ ಹೇಳ್ತಾ ಇದ್ದಾರೆ, ಅವ್ರಿಗೆ ಹೇಳಿ.
ಅವ್ರು ಮಾತಾಡಕ್ಕೆ ಎದ್ದು ನಿಂತಿದ್ದಾರೆ.
ಅವ್ರು ನಿಂತಿರೋರು
ಕೂತ್ಕೊಳ್ಳಿ,
ಕೂತ್ಕೊಳ್ಳಿ ಕೇಳ್ರಿ ಅವ್ರಿಗೆ.
ಆಡಳಿತ ನಡೆಸ್ತವ್ರು ಅವರು, ಅವ್ರು ಕೂತ್ಕೊಬೇಕು.
ನೀವು ಕೂತ್ಕೊಳ್ಳಿ.
ಅವ್ರು ಕೂತ್ಕೊಳ್ಳಕ್ ಹೇಳಿ ಅವ್ರಿಗೆ.
ಅಶ್ವಥ್ ಕೂತ್ಕೊಳ್ಳಿ, ಸರಿ ಆಗ್ತದೆ, ನೀವು ಕೂತ್ಕೊಳ್ಳಿ.
ಮೊದ್ಲು ಅವ್ರನ್ನ ಕೂರ್ಸಿ ನೀವು,
ಅವ್ರಿಗೆ ಹೇಳಿ ಸರ್, ನಾವು
ಅವ್ರು
ಅವ್ರನ್ನ ಮೊದ್ಲು
ಕೂತ್ಕೊಂತೀರಲ್ಲ.
ಕೂತ್ಕೊಳ್ತಾರೆ, ನೀವು ಕೂತ್ಕೊಂಡ್ರೆ ಸಾಕು, ಅವ್ರು ಕೂತ್ಕೊಳ್ಬೇಕಲ್ಲ.
ಕೂರ್ಸಿ ನೀವು. ಅಧ್ಯಕ್ಷರೇ, ನೀವು ಅವ್ರನ್ನ ಮೊದ್ಲು ಕೂರ್ಸ್ರಿ, ನಾವು ಕೂತ್ಕೊಳ್ತೀವಿ.
ಅಶ್ವಥ್
ಕೂತ್ಕೊಳ್ಳಪ್ಪ ನೀನು.
ಆಯ್ತು,
ಸುಮ್ನೆ ಅವ್ರಿಗೆಲ್ಲ ಹೇಳ್ರಿ ಅವ್ರೆ.
ಈಗ
ಬಾಯಿ ಬಂದಂಗ ಮಾತಾಡೋದು ಅವ್ರುಗಳು, ಅವ್ರುಗಳ ಬಾಯಿ ಮಾತಾಡ್ತೀರ, ಬಾಯಿ ಬಂದಂಗ ಮಾತಾಡ್ತೀರ ನೀವುಗಳು.
ನೀವ್ ಈ ರೀತಿ ನಿಮ್ಮ ನಿಮ್ಮಲ್ಲೇ ಮಾತಾಡ ಹೇಗೆ ಇದು?
ಏನಾದ್ರು ನೈತಿಕತೆ ಇದೆಯಾ?
ಡೆಪ್ಟಿ ಲೀಡರ್ ಆಗಿಲ್ಲಲ್ಲಪ್ಪ ಇನ್ನು.
ಸರ್ಕಾರ ಅಂದ್ರೆ ಏನ್ ಅನ್ಕೊಂಡಿದ್ದಾರೆ? ದೇವರ ಕೆಲಸ ಸರ್ಕಾರದ ಕೆಲಸ, ಲೂಟಿ ಹೊಡೆಯೋ ಕೆಲಸ ಅಲ್ಲ ಸರ್ಕಾರದ ಕೆಲಸ.
ಅದು ಉತ್ತರ ಆಯ್ತು, ಕೂತ್ಕೊಳ್ಳಿ ನೀವು.
ಬಡವ್ರ ದುಡ್ಡು, ಪರಿಶಿಷ್ಟ ಜಾತಿಯವ್ರ ದುಡ್ಡು,
ಕಲಿಬೇಕಾಗಿಲ್ಲ.
ಆಯ್ತು, ನೀವು ಕೂತ್ಕೊಳ್ಳಿ ಈಗ.
ಸರ್ಕಾರ ಹೇಗ್ ನಡೆಸಬೇಕು ಅಂತ ನಿಮ್ಮಿಂದ ಕಲಿಬೇಕಾ?
ಇವರು ಲೂಟಿ, ಅದಕ್ಕೆ ಬೇರೆ ಧ್ವನಿ,
ನಿಮ್ಮಿಂದ
ಅವ್ರಿಗೆ ಹೇಳಿ ಸರ್, ನಾನು
ಅದಕ್ಕೆ ರಕ್ಷಣೆ.
ಕಲಿಬೇಕಾ ನಾವು?
ಎಷ್ಟು ಸರಿ ಕೂತಿದ್ದೀನಿ, ನಾಲ್ಕು ಸರಿ ಕೂತಿದ್ದೀನಿ.
ಅವ್ರು
ಮುಖ್ಯಮಂತ್ರಿ ರಕ್ಷಣೆ
ಮಾನ ಮರ್ಯಾದೆ
ಕೂತ್ಕೊಳ್ಳಿ,
ಬರ್ತಾರೆ.
ಏನೂ ಇಲ್ಲ ನಿಮಗೆ.
ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಕೂರ್ಸ್ಬಿಟ್ಟು
ಅವ್ರು ಮಾತಾಡಿ ಮಾತಾಡಿ ಮುಗಿಸ್ತಾರೆ, ಕೂತ್ಕೊಳ್ಳಿ, ಮಾತಾಡ.
ಅಧ್ಯಕ್ಷರೇ, ಪಾಪ ಬೆಲ್ಲದವರು ಹೇಳ್ತಾವ್ರೆ, ಈ ಅಶ್ವತ್ಥ ನಾರಾಯಣ ಅವರು ಏನೂ ಗೊತ್ತಿಲ್ಲ, ಏನು
ಬೆಲ್ಲ ಕಂಟಿನ್ಯೂ.
ಹೌದು ಹೌದು, ಗೊತ್ತಿರೋರು
ತಿಳುವಳಿಕೆ ಇಲ್ಲ, ಸುಮ್ಮನೆ ಬಾಯಿ ಬಂದ ಮಾತಾಡ್ತಾರೆ,
ಆಯ್ತು, ಅವ್ರು ಕಂಟಿನ್ಯೂ ಆಗ್ಲಿ.
ನೀವು, ತಿಳುವಳಿಕೆ ಇರೋರು ನೀವು,
ಸುಮ್ಮನೆ ಮಾತಾಡ್ತಾರೆ.
ಆಯ್ತು,
ಜ್ಞಾನಿಗಳು ನೀವು, ಜ್ಞಾನಿಗಳು.
ನಾಚಿಕೆ ಬೇಕು, ನಾಚಿಕೆ ಬೇಕು ನಿಮಗೆ,
ನೀವು ನಾಚಿಕೆ ಆಗ್ಬೇಕು, ನಿಮಗೆ ನಾಚಿಕೆ ಆಗ್ಬೇಕ್ರಿ,
ನೀವು
ನಿಮಗ್ ನಾಚಿಕೆ ಆಗ್ಬೇಕು.
ನಿಮಗ್ ನಿಮ್ಗೇನಾರು ಇದೆಯೇನ್ರಿ?
ಯಾಕೆ ಮಾತಾಡ್ತೀರ ನೀವು?
ಏನಾನ ತಲೆ ಒಳಗೆ
ನೋಡ್ಕೊಂಡ್ರಿ ನಿಮ್ ಮುಖ ಅದು ನಾಚಿಕೆ ಆಗ್ಬೇಕು
ಏನ್ ಮಾತಾಡ್ತೀರ
ಏನು ಗೊತ್ತಿಲ್ಲ,
ನಿಮಗೆ.
ಬೆಲ್ಲ?
ಬುದ್ಧಿ ರಹಿತ, ಜ್ಞಾನ ರಹಿತ, ಬುದ್ಧಿ ರಹಿತ ಒಬ್ಬ.
ನಿಮಗಿಲ್ಲ, ನಿಮಗಿಲ್ಲ ಬುದ್ಧಿ.
ಇದು
ಆಯ್ತು, ನೀವು ಸುಮ್ಮನೆ ಅವ್ರು ಕೂತ್ಕೊಳ್ತಾರೆ, ಇವ್ರು ಕೂತ್ಕೊಳ್ತಾ ಇದ್ದಾರೆ ಅಲ್ಲಿ.
100% ಸರ್ಕಾರ
ಮಂತ್ರಿಗಳಿಗೆ ಹೇಳಿ ಸರ್,
ಬಂಡತನ.
ಕೂತ್ಕೊಳ್ಳಿ ಅವ್ರು.
ಮಂತ್ರಿಗಳಿಗೆ ಹೇಳಿ.
ಆಯ್ತು, ಯಾರು ಒಬ್ರು ಮಾತಾಡ್ಬೇಕಲ್ಲ, ಎಲ್ಲ ಯಾರಿಗೆ ಅರ್ಥ ಆಗ್ತದೆ ಏನ್ ಮಾತಾಡ್ತಾರೆ ಅಂತ ಹೇಳಿ.
ಅಪೋಸಿಷನ್ ಲೀಡರ್ ಏನ್ ಅಪೋಸಿಷನ್ ನಾವು ಮಾತಾಡ್ರೆ ಅಪೋಸಿಷನ್ ಲೀಡರ್?
ಯಾರು ಒಬ್ರು ಮಾತಾಡಿ,
ಈಗ ನೀವು ಮುಖ್ಯಮಂತ್ರಿ ಆಗ್ಬಿಡ್ತೀರಾ ಮಾತಾಡ್ಬಿಟ್ರೆ?
ಮತ್ತೆ ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುವ.
ನೀವು ಮಾತಾಡ್ರೆ ಮುಖ್ಯಮಂತ್ರಿ ಆಗ್ಬಿಡ್ತೀರಾ?
ಅಶ್ವಥ್ ಕೂತ್ಕೊಳ್ಳಿ.
ಸದನ ಹೋಲ್ಡ್ ಮಾಡ್ಬೇಕು ಅಂತ ತೀರ್ಮಾನ ಮಾಡವ್ರ?
ನೀವು ಮಾತಾಡ್ರೆ ಮುಖ್ಯಮಂತ್ರಿ ಆಗ್ಬಿಡ್ತೀರಾ?
ಸದನ ನಿಲ್ಸ್ಬೇಕು ಅಂತ ತೀರ್ಮಾನ ಮಾಡವ್ರ ಅವರು?
ಏನು ಅವ್ರು ಇದಾರೆ ಮಾತಾಡ್ತಿದ್ದಾರೆ
ಆಯ್ತು,
ಸದನನ ನಡಿಬಾರ್ದು ಅಂತ ತೀರ್ಮಾನ ಮಾಡಿದ್ದಾರೆ ಆಡಳಿತ ಪಕ್ಷದವರು.
ಪಾಪ.
ಸದನ ನಡಿಬಾರ್ದು, ಸದನ
ಇವರು ವಿಚಾರ ಮಾತಾಡ್ರೆ
ನೀವು ಕೂತ್ಕೊಳ್ಳಿ ಅಶ್ವಥ್.
ಅವ್ರಿಗೆ ಹೇಳಿ.
ಆ ಕೂತ್ಕೊಳ್ಳಿ ಪ್ರಿಯಾಂಕಾ ಅವರೇ, ಶಿಕ್ಷಣ ಕೂತ್ಕೊಳ್ಳಿ.
ಸದ್ಯ ನಿಮ್ ಬುಡಕ್ಕೆ ಇಡ್ತಾ ಇದೀವಲ್ಲ, ಸದ್ಯ ನಿಮ್ ಬುಡ ಚೆನ್ನಾಗಿ ಇಟ್ಕೊಳ್ಳಿ.
ಆಯ್ತು, ಕೂತ್ಕೊಳ್ಳಿ, ಮಾತಾಡಿ ಮುಗಿಸ್ಲಿ ಬೇಗ. ಉತ್ತರ ಕೊಡುವಾಗ ಎಲ್ಲ ಕೊಡ್ತಾರೆ, ಎಲ್ಲ ಉತ್ತರ ವಿಚಾರ ಕೊಡ್ತಾರೆ. ಈಗ ಮತ್ತೆ ಮತ್ತೆ ಬೇಡ, ನೀವು ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿ.
ಮೊದಲು ಸಸ್ಪೆಂಡ್ ಮಾಡಿ ಅವ್ರಿಗೆ.
ಕೂತ್ಕೊಳ್ಳಿ,
ನೋಡಿ,
ಸಸ್ಪೆಂಡ್ ಮಾಡಿ ಮೊದಲೇ.
ಕೂತ್ಕೊಳ್ಳಿ.
ಮಂತ್ರಿಗಳೇ ಪಾಯಿಂಟ್ ಆಫ್ ಆರ್ಡರ್.
ಏ ನಮ್ಮ ಅಧ್ಯಕ್ಷರೇ,
ಈ ಅವ್ರು ಹೇಳಿಲ್ವಾ?
ಅಶ್ವತ್ಥ ನಾರಾಯಣ್ ಬುಡ ಯಾವ್ದು ಅಂತ ಗೊತ್ತಾಗ್ತಾ ಇಲ್ಲ.
ಇಬ್ರು ಹೇಳಿದ್ದೀರಾ, ಎಲ್ಲ ತೆಗೀರಿ ಹಂಗಾರೆ, ಇರೋದೆಲ್ಲ ತೆಗೀರಿ.
ಅವ್ರಿಗೆ ದಿಲ್ಲಿದಲ್ಲೇ ಹೇಳಿ ಅಯೋಧ್ಯೆ ಆಗಿದೆ.
ಆಯ್ತು,
ಇಲ್ಲಿ ಸಾಕ್ಷಿನೇ ಇದೆಯಲ್ರಿ, ಸರ್ಕಾರದಲ್ಲಿ ಮುಖ್ಯಮಂತ್ರಿನೇ ಒಪ್ಕೊಂಡಿದ್ದಾರೆ.
ಅಧ್ಯಕ್ಷರೇ,
89 ಕೋಟಿ ನೇರವಾಗಿ
ಆಗಿದೆ ಅಂತ.
ಅದು ಉತ್ತರ ಕೊಡ್ತಾರೆ ಈಗ.
ನೇರವಾಗಿ ಯಾರ ಬೇರೆ ಖಾತೆಗಳಿಗೆ
ಆಗಿದ್ದ ನಿಮ್ಮ ಮುಖ್ಯಮಂತ್ರಿ ನಿಮ್ಗೆ
ಆಯ್ತು, ಅದಕ್ಕೆ
ವರ್ಗಾವಣೆ ಆಗಿರುವಂತದ್ದು ಏನಾರ ಆಡಳಿತ ಇದೆಯಾ?
ಮುಖ್ಯಮಂತ್ರಿ ನಿಮ್ಮ ಮುಖ್ಯಮಂತ್ರಿ
ಆಯ್ತು, ಈಗ ನೀವು ಕೂತ್ಕೊಳ್ಳಿ, ಮಾತಾಡ್ತಾರೆ.
ಏನಾರ ವಾಲ್ಮೀಕಿ ವಾಲ್ಮೀಕಿ ನಿಗಮದಲ್ಲಿ ಏನಾರ ಹಣ ಒಬ್ಬ ವ್ಯಕ್ತಿಗೆ
ರೆಸ್ಪೆಕ್ಟ್ ಕೊಡು,
ಆಯ್ತು, ನೀವು ಕೂತ್ಕೊಳ್ಳಿ.
ಇದು ಆಡಳಿತ ಯಾರು ಹೇಳ್ತಾ ಇದ್ದೀರಾ?
ನೀವು ಪರಸ್ಪರ ಮಾತಾಡೋದು ಹೇಗೆ ಆಗ್ತದೆ?
ಇದನ್ನ ಆಡಳಿತ ಅಂತಾರ?
ಇಲ್ಲ
Complete administrative lapse,
ರೇ doctor ಓದ್ಕೊಂಡಿದ್ದೀರಾ
ಆಯ್ತಪ್ಪ, ನೀವೀಗ
administrative lapse.
ರೇ? ಒಬ್ಬ ಸಾಮಾನ್ಯ ರೈತ
ಒಂದು ಸರ್ಕಾರ
ಆಯ್ತು
ಇಲ್ಲ ನಿಮ್ಗೆ,
ಅಸ್ತಿತ್ವದಲ್ಲಿದೆಯಾ?
ಪ್ರಿಯಾಂಕಾ ಅವ್ರೆ
ಒಬ್ಬ ಸಾಮಾನ್ಯ
ಸರ್ಕಾರ ಸತ್ತಿದೆಯಾ?
ಕೂತ್ಕೊಳ್ಳಿ. ಈಗ ಬರುದೆಲ್ಲ ಲೇಟ್, ಬಂದ ನಂತರ ಇದರಲ್ಲಿ ಸ್ಟಾರ್ಟ್.
ನಿಮ್ಮ ಯೋಗ್ಯತೆ ಒಬ್ಬ ಸಾಮಾನ್ಯ
ಸರ್ಕಾರ ಬದುಕಿದೆಯಾ ಇದು?
ಆಯ್ತು, ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ.
ರೈತನಿಗೆ ಇಲ್ಲ ನಿಮ್ಗೆ.
ಅವರ ರಾಜ್ಯಾಧ್ಯಕ್ಷ
What nonsense!
ಆಯ್ತು, ನಿನ್ನೆ ಆಯ್ತು, ಮತ್ತೆ ನೀವು ಮಾತಾಡಿ ಸಪರೇಟ್ ಆಗಿ.
ಏನು ಯಾಕೆ ಭ್ರಷ್ಟಾಚಾರ ಡಾಕ್ಟರ್ ಹೇಳ್ಬೋದ?
ಈಗ
ನಿಮ್ಗೆ ಕೈ ಆಗಿದೆ,
ಈಗ ಮುಖ್ಯಮಂತ್ರಿ ಉತ್ತರ
ಏ ಇಲ್ಲ, ಜೈಲ್ಗೆ
ಕೈ ಆಗಿದೆ.
ಕೊಡುವಾಗೆಲ್ಲ ಕೂಡ ಕೊಡ್ತಾರೆ.
ಹೋಗಿಲ್ಲ ನಮ್ಮ
ಭ್ರಷ್ಟಾಚಾರ ನಿಮ್ಗೆ ಕೈ
ಸುರೇಶ್ ಅವರೇ,
ಮುಖ್ಯಮಂತ್ರಿ.
ಆಗಿದೆ,
ಆಯ್ತು
ಜೈಲ್ಗೆ ಹೋಗಿದ್ದು ನಿಮ್ಮ ಮುಖ್ಯಮಂತ್ರಿ, ಜೈಲ್ಗೆ ಹೋಗಿದ್ದು ನಿಮ್ಮ ಮಂತ್ರಿಗಳು, ಜೈಲಲ್ಲಿ ಬೇಲಲ್ಲಿರೋ ನಿಮ್ಮವರು, ಜೈಲಲ್ಲಿರೋ ನಿಮ್ಮವರು.
ಮಾತಾಡ್ತೀವಲ್ಲ. ಹೌದು ಹೌದು, ಇನ್ನೇನ್ ಮಾಡ್ತೀವಿ? ಆಯ್ತು.
ಆಯ್ತು,
ಯಾಕೆ ಯಾರು
ಮಾನ್ಯ
ಮತ್ತೆ ಮಾತಾಡ.
ಯಾರು ಜೈಲ್ಗೆ ಹೋದವ್ರು? ಯಾರು
ಮುಖ್ಯಮಂತ್ರಿ ರಾಜ್ಯಾಧ್ಯಕ್ಷ
ಆಯ್ತು, ಮಾತಾಡ್ತಾರೆ ಇದರಲ್ಲಿ.
ಬೇಲಲ್ಲಿರೋರು? ಯಾರು ಬೇಲ್ ತಗೊಂಡಿರೋರು? ಯಾರು ಡೈರೆಕ್ಟ್ ಆಗಿ ಚೆಕ್ ತಗೊಂಡವ್ರು ಯಾರು?
ಆಯ್ತು, ಈಗ ಆಯ್ತು, ಮಾತಾಡಿ ಈಗ. ಆಯ್ತಲ್ಲಿ ಆಯ್ತು.
ಮಾನ್ಯ ಸಭಾಧ್ಯಕ್ಷರೇ, ಡೈರೆಕ್ಟ್ ಆಗಿ ಚೆಕ್ ತಗೊಂಡವ್ರು ಯಾರು?
ಇದು ಯಾರಿಗೂ ಅರ್ಥ, ನನ್ಗೆ ಅರ್ಥ ಆಗ ನೀವು ಏನ್ ಹೇಳ್ತೀರ ಅಂತ ಹೇಳಿ ನನ್ಗೆ ಅರ್ಥ ಆಗುದಿಲ್ಲ.
ಯಾವ ಮುಖ್ಯಮಂತ್ರಿ ಚೆಕ್ ತಗೊಂಡಿದ್ದು? ನಮ್ಮ ಮುಖ್ಯಮಂತ್ರಿನ?
10 ಜನಕ್ಕೆ ನನ್ಗೆ ಅರ್ಥ ಆಗ್ತದೆ, ಯಾರಿಗೆ ಅರ್ಥ ಆಗ್ತದೆ?
Is on bail. ಹೇಳಕ್ಕನು ಹೇಳಕ್ಕೂ ಒಂದು ನ್ಯಾಯ ಅನ್ನೋದಿರ್ಬೇಕು,
ಆಯ್ತು.
ಆಯ್ತು, ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಹೇಳಕ್ಕೂ ಒಂದು ನ್ಯಾಯ ಅನ್ನೋದಿರ್ಬೇಕು.
ಒಂದ್ ನಿಮಿಷ, ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೀರಿ.
ಪ್ರಿಯಾಂಕಾ ಅವರೇ,
ಹೇಳಿ
ನಿಮ್ಮ ಉಪಮುಖ್ಯಮಂತ್ರಿಗಳು ಏನಾಗಿದೆ ಪರಿಸ್ಥಿತಿ?
ಪ್ರಿಯಾಂಕಾ ಅವರೇ, ಸುರೇಶ್,
ಸಿಬಿಐ ಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಗಿದೆ? ಅವರು ಭ್ರಷ್ಟಾಚಾರದಲ್ಲೇ ಒಳಗೋಗಿ ಬಂದಿರೋದು, ನಾವಲ್ಲ. ನಿಮ್ಮ ಉಪಮುಖ್ಯಮಂತ್ರಿಯು ಭ್ರಷ್ಟಾಚಾರದಲ್ಲೇ ಹೋಗಿ ಬಂದಿರೋದು. ಮಾಡಿ ಚರ್ಚೆ ಅದನ್ನು. ಅವರು ಜೈಲಿಗೆ ಹೋಗಿ ಬಂದಿದ್ದಾರೆ, ಚರ್ಚೆ ಮಾಡಿ ಅದನ್ನ.
ಈಗ ನೀವು ಚರ್ಚೆ ಮಾಡಿದ್ರೆ ಆಗುದಿಲ್ಲ.
ಸುಮ್ಮನೆ ಏನೇನೋ ಮಾತಾಡ್ಬೇಡಿ, ಮಾಡಿ ಚರ್ಚೆ ಮಾಡಿ ಅದನ್ನ. ಅವ್ರು ಜೈಲಿಗೆ ಹೋಗಿ ಬಂದಿಲ್ವಾ? ಅವರು ಜೈಲಿಗೆ ಹೋಗಿ ಬಂದಿರೋದು.
ಆಯ್ತು, ಮತ್ತೆ ಮಾತಾಡಿ ಚರ್ಚೆ ಮಾಡಿ.
ಒಬ್ಬ ಉಪಮುಖ್ಯಮಂತ್ರಿ ಜೈಲಿಗೆ ಹೋಗಿ ಬಂದಿರೋದು ಬಿಟ್ಟು ಚರ್ಚೆ ಮಾತಾಡ್ತೀರಿ.
ಈಗ ಯಾರಿಗ ಅರ್ಥ ಆಗ, ನೀವು ಏನ್ ಮಾತಾಡಿ ಯಾರಿಗೂ ಅರ್ಥ ಆಗುದಿಲ್ಲ. ಬರೇ ಅಲ್ಲಿ ನೀವು. ಆಯ್ತು
ಉಪಮುಖ್ಯಮಂತ್ರಿ ಭ್ರಷ್ಟಾಚಾರದಲ್ಲಿ ಜೈಲಿಗೆ ಹೋಗಿ ಬಂದಿಲ್ಲ, ಜೈಲಿಗೆ ಹಾಕ್ಸಿದ್ದು.
ಆಯ್ತು, ಅವ್ರಿಗೆ ಮುಗಿಸಿ, ಬೆಲ್ಲದ ಮುಗಿಸ್ಲಿ, ಈಗ ಮಾತಾಡಿ ಮುಗಿಸ್ಲಿ, ಬೆಲ್ಲ ಕಂಟಿನ್ಯೂ.
ಕಡತದಿಂದ ವಾಪಸ್ ತೆಗ್ಸಿ ಫಸ್ಟ್.
ಆಯ್ತು, ಈಗ ಅವ್ರು ಮಾತಾಡಿ ನಿಮಗೆ ನೋಡಿ, ಮನೆ ಮುಖ್ಯಮಂತ್ರಿಗಳು
ಮಾಡ್ಕೊಂಬಂದವ್ರು ಉಪಮುಖ್ಯಮಂತ್ರಿ ಭ್ರಷ್ಟಾಚಾರದಲ್ಲಿ ಜೈಲಿಗೆ ಹೋಗಿ ಬಂದಿಲ್ಲ, ನೀವು ಜೈಲಿಗೆ ಹಾಕ್ಸಿದ್ದು.
ಪ್ರತಿಪಕ್ಷದ ಎಲ್ಲ ಆರೋಪಗಳಿಗೆ ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ.
ಒಬ್ಬ ಮಂತ್ರಿನೂ ಪ್ರೆಸೆಂಟ್ ಇರಲಿಲ್ಲ.
ಆಯ್ತು, ಈಗ ಮಾತಾಡಿ.
ಈಗ ಬಂದ ತಕ್ಷಣ ಎಲ್ಲ ಗಲಾಟೆ ಮಾಡ್ತಾ ಇದ್ದಾರೆ, ಒಬ್ರು ಇರ್ಲಿಲ್ಲ.
ಆಯ್ತು
ಈಗ ಎಲ್ಲ ತೀರ್ಮಾನ ಮಾಡ್ಕೊಂಡು ಗಲಾಟೆ ಮಾಡ್ಬೇಕು, ಸದನ ನಡಿಬಾರ್ದು, ಇದು ಅವ್ರ ಸಂದೇಶ.
ಆಯ್ತು,
ಸದನ ನಡಿಬಾರ್ದು ಅನ್ನೋದೇ ಅವ್ರ ಸಂದೇಶ.
ಆಯ್ತು ಆಯ್ತು,
ಕೊಡಿ ಸರ್ ಅಧ್ಯಕ್ಷರೇ.
ಆಯ್ತು, ಬೆಲ್ಲ ಸ್ಟಾರ್ಟ್ ಮಾಡ್ಲಿ.
ಹೆಚ್ಚಿನವರ ಪ್ರಿಯಾಂಕ ನೀವು ಮಾನ್ಯ ಉಪಮುಖ್ಯಮಂತ್ರಿ ಭ್ರಷ್ಟಾಚಾರದಲ್ಲಿ ಜೈಲ್
ಆಯ್ತು, ಮೇಲೆ ಅಲ್ಲ, ಆಯ್ತು. ಮತ್ತೆ ಯಾಕೆ ನೀವು ಸೋಷಿಯಲ್ ಸೀನಿಯರ್ ಮಿನಿಸ್ಟರ್ಸ್ ಯಾಕೆ ಈ ರೀತಿ ಮಾಡ್ತೀರಿ?
ನೀವು ಸೀನಿಯರ್ ಮಂತ್ರಿ, ತಾವು ಸೀನಿಯರ್ ಮಂತ್ರಿ ಮಾಡಿದ್ರೆ ಹೇಗೆ?
ಅವ್ರು ಮಾತಾಡಿ ಮುಗಿಸ್ಲಿ, ಮಾನ್ಯ ಮುಖ್ಯ ಉತ್ತರ ಕೊಡ್ತಾರೆ. ಆಯ್ತು,
ಸೀನಿಯರ್ ಜೂನಿಯರ್ ಶಿವಯನ್ಮ
ಸರ್, ಮುಖ್ಯಮಂತ್ರಿಗಳ ಬಗ್ಗೆ ಸಿಂಗುಲರ್ ಓಡೋಗ್ಯಾರೆ ಕಡತದಿಂದ ತೆಗೆದಾಕಿ ಸರ್.
ಕೇಳ್ತೀವಿ.
ಮುಖ್ಯಮಂತ್ರಿಗಳಿಂದ ಓಡ ಅವ್ರು ತೆಗೆದಾಕಿ,
ಕೊಂಡ್ರೆಡ್ಡಿ ಅವ್ರು ಕೂತ್ಕೊಳ್ಳಿ.
ಅಲ್ಲ, ಸಸ್ಪೆಂಡ್ ಮಾಡಿ, ಅವ್ರಿಗೆ ಸಸ್ಪೆಂಡ್.
ಅವ್ರು ಸಸ್ಪೆಂಡ್ ಮಾಡಿ, ಅಲ್ಲಿ ಮಾತಾಡಬಾರ್ದು.
ಆಯ್ತು, ಮಂತ್ರಿಗಳು ಏನ್ ಹೇಳ್ತಾರೆ, ಸೀನಿಯರ್ ಮಿನಿಸ್ಟರ್ಸ್ ಮಾತೇನ್ ನೋಡುವ.
ಶುರು ಮಾಡಿ, ಉತ್ತರ ಕೊಡ್ಬೇಕಾರ?
ಅಲ್ಲ, ಏನು ಉತ್ತರ ಕೊಡ್ಬೇಕಾದ್ರೆ ಕೊಟ್ಟಿರಿ, ಉತ್ತರ ಕೊಡ್ಬೇಕಾದ್ರೆ ಏನಾದ್ರು ಕೊಟ್ಟಿರಿ?
ಅಲ್ಲ ಅಲ್ಲ ಅಲ್ಲ, ನಮ್ಗೆ ಮಾತಾಡಕ್ ಅವಕಾಶ ಕೊಟ್ಟಿದ್ದೀರಾ?
ಸಸ್ಪೆಂಡ್ ಮಾಡಿ ಅವ್ರಿಗೆ.
ಔಟ್ ಆಫ್ the track ಹೋದ್ರೆ ಸಮಸ್ಯೆ ಆಗುತ್ತದಲ್ಲ.
ಎಲ್ಲಿ ತಪ್ಪಾಯ್ತು?
ಎಲ್ಲಿ ಔಟ್ ಆಫ್ the track ಹೋಗಿದ್ದೇನೆ ನಾನು?
ಎಲ್ಲಿ ತಪ್ಪಾಯ್ತು?
ನಾನು ವಾಲ್ಮೀಕಿ ನಿಗಮ ಅಂತ ಮಾತಾಡತ್ತೆ.
ಐಂದಾಗೋಯ್ತು, ತಪ್ಪಾಯ್ತು ಅಷ್ಟೇ, ಇಲ್ಲಾಂದ್ರೆ ತಪ್ತಾನೆ ಇರ್ಲಿಲ್ಲ.
ಏನ್ ನಾವು ಮಾತಾಡ್ಬೇಕಾದ್ರೆ ಸುಮ್ಮನೆ ಏನೋ ಒಂದು ವಿಷಯ ಎಬ್ಬಿಸ್ತಾರ.
ಅದು ಎಲ್ಲ ಮಾತಾಡೋಣ.
ಒಂದ್ ನಿಮಿಷ sir, Sir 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 ಒಂದ್ ನಿಮಿಷ ಸರ್.
Speak everything.
ದಿನೇಶ್ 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 ಸರ್,
ಅವ್ರು ಚೆನ್ನಾಗಿ ಮಾತಾಡ್ತಾ ಇದ್ರು. ಇವ್ರ ಮಧ್ಯದಲ್ಲಿ ಎದ್ಬಿಟ್ಟು ಅವ್ರು ಡಾಕ್ಟರ್ ಅಂತ ಅನ್ಕೊಂಡಿದ್ದು, ಅವ್ರು ಯಾವ ಡಾಕ್ಟರ್ ಪದವಿ ಅವ್ರು ಮಾಡ್ಕೊಂಡ್ ಬಂದಿರೋ ಗೊತ್ತಿಲ್ಲ.
ಅಧ್ಯಕ್ಷ.
ಅವ್ರು ಮಾತಾಡೋದು ಕೇಳ್ಬಿಟ್ರೆ ಅವ್ರು ಏನೇನೋ ಇಲ್ಲ ಅದ್ರಲ್ಲಿ.
ನೀವೇನು ಓದಿದ್ದೀರಾ, ನಿಮ್ಮ ವಿದ್ಯಾಭ್ಯಾಸ ಏನಿದೆ, ಅದ್ರ ಬಗ್ಗೆ ಮಾತಾಡ್ಕೊಳ್ಳಿ.
ಅವ್ರಿಗೆ ಹೇಳಿ ಸ್ವಲ್ಪ ಸುಮ್ಮನೆ ಇರೋದಕ್ಕೆ.
ನೋಡ್ರಿ
ಆಯ್ತು
ನಮ್ದೇನ್ ಅಭ್ಯಂತರ ಇಲ್ಲ, ಚರ್ಚೆಗೆ ನಾವು ರೆಡಿ, ಬಟ್ ಮಾತಾಡ್ಬೇಕಷ್ಟೇ.
ಸನ್ಮಾನ್ಯ ಆರೋಗ್ಯ ಸಚಿವರೇ ದಿನೇಶ್ ಗುಂಡೂರಾಯರೇ, ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ,
ದಿನೇಶ್,
ನಮ್ಮ ನಾಯಕರ ಮೇಲೆ ಅವ್ರು ಆ ರೀತಿ ಹೇಳಿಕೆ ಕೊಟ್ರೆ ಸುಮ್ಮನೆ ಇರ್ಬೋದಾ?
ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ, ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ, ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ.
ಆಯ್ತು, ಸಪ್ರೇಟ್ ಮಾತಾಡಿ.
ನಮ್ಮ ನಾಯಕರ ಮೇಲೆ ಹತ್ರ ಹೇಳಿಕೆ ಕೊಟ್ರೆ ಸುಮ್ಮನೆ ಇರ್ಬೋದೇನ್ರಿ?
ಒಂದು ಆರೋಗ್ಯ ಇಲಾಖೆ ರಾಜ್ಯದಲ್ಲಿ ಡೆಂಗ್ಯೂ ಇರುವಂತದ್ನ ಯಾವ ರೀತಿ
ನೀವ್ ಯಾಕೆ ಸಬ್ಜೆಕ್ಟ್ ಬಿಟ್ಟು ಹೋಗ್ತೀರಿ?
ನಮ್ಮ ನಾಯಕರ ಬಗ್ಗೆ ನೀವು ಆತರ ಮಾತಾಡೋದು ಸುಮ್ಮನೆ ಇರ್ಬೋದೇನ್ರಿ?
ನಿರ್ವಹಣೆ ಮಾಡ್ತಾ ಇದ್ದೀರಾ, ಯಾವ ರೀತಿ ಜವಾಬ್ದಾರಿ ತಗೊಂಡಿದ್ದೀರಾ, ಯಾವ ರೀತಿ ನಿರ್ವಹಣೆ ಮಾಡ್ತಿದ್ದೀರಾ, ಯಾವ ಮಟ್ಟದಲ್ಲಿ ನಡೀತಾ ಇದೆ?
ಸ್ವಲ್ಪ ಅವ್ರಿಗೆ ಹೇಳಿ, ಬುದ್ಧಿವಾದ ಕೊಡಿ ಅವ್ರಿಗೆ, ಬುದ್ಧಿವಾದ ಹೇಳಿ. ನೀವು ಯಾವ ಸೀಮೆ ಡಾಕ್ಟರ್ ನೀವು?
ಸೊಳ್ಳೆ ನಿಯಂತ್ರಣ ಮಾಡಕ್ಕಾಗಲ್ಲ. ನೀವು ಸೊಳ್ಳೆ ನಿಯಂತ್ರಣ ಮಾಡಕ್ಕಾಗಲ್ಲ.
ಯಾವ ಸೀಮೆ ಡಾಕ್ಟರ್ ನೀವು?
ಒಂದು
ಯಾಕೆ ಮಾತಾಡ್ತೀರಿ ಇದಕ್ಕೆಲ್ಲ?
ನೀವು ಏನ್ ನಾವು ಮಾಡ್ತಾ ಇದೀವಿ, ನಮ್ ಕೆಲಸ ನಾವು ಮಾಡ್ತಾ ಇದೀವಿ,
ನೀವೊಬ್ಬ ಆರೋಗ್ಯ ಸಚಿವ, ಆರೋಗ್ಯ ಸಚಿವ, ಹೋಗಿ ವಿಚಾರಿಸ್ತೀನಿ.
ನೀವ್ ಯಾಕೆ ಮಾತಾಡ್ತೀರಿ?
ನಮ್ ಕೆಲಸ ನಾವು ಮಾಡ್ತಾ ಇದೀವಿ. ಸ್ವಲ್ಪ ಮಾತಾಡೋದ್ ಕಲೀರಿ ಮೊದಲು, ಮಾತಾಡೋದ್ ಕಲೀರಿ ಸ್ವಲ್ಪ.
ನಡೀರಿ, ನಿಮ್ಮ ಯೋಗ್ಯತೆಗೆ ಆರೋಗ್ಯ ಆರೋಗ್ಯ ಅಂದ್ರೆ ಏನು ಅಂತ ಗೊತ್ತಿದ್ದಾರೆ.
ಮಾತಾಡ್ ಕಲೀರಿ ಸ್ವಲ್ಪ.
ಆರೋಗ್ಯ ಸಚಿವ.
ಆಯ್ತು, ಕೂತ್ಕೊಳ್ಳಿ ಇವ್ರೆ.
ನಿಮ್ ಹಿನ್ನೆಲೆ ನೋಡ್ಕೊಳ್ರಿ, ನಿಮ್ ಹಿನ್ನೆಲೆ ನೋಡ್ಕೊಳ್ರಿ,
ಕಲೀರಿ.
ನಮ್ಮ ಹಿನ್ನೆಲೆ ನಮ್ ಚೆನ್ನಾಗ್ ಗೊತ್ತಿದೆ, ನಮ್ಮ ಹಿನ್ನೆಲೆ ಚೆನ್ನಾಗ್
ನಿಮ್ ಹಿನ್ನೆಲೆ ನೋಡ್ಕೊಳ್ರಿ, ನಿಮ್
ಅಶ್ವಥ್ ಅವರೇ,
ಗೊತ್ತಿದೆ.
ಹಿನ್ನೆಲೆ ನೋಡ್ಕೊಳ್ರಿ,
ನಾನು ಹೇಳೋದು
ನೀವು ಪರ್ಸನಲ್ ಪರ್ಸನಲ್ ಆಗಿ ವೈಯಕ್ತಿಕ ಮಾತಾಡ ಹೇಗೆ
ನಿಮ್ ಹಿನ್ನೆಲೆ ಬಗ್ಗೆ
ಯಾವ ರೀತಿ ಮಾತಾಡ್ಬೇಕಂತ ಕಲೀರಿ ಮೊದಲು.
ಅಸೆಂಬ್ಲಿಯಲ್ಲಿ ಬಂದು
ನಿಮ್ ಹಿನ್ನೆಲೆ ಬಗ್ಗೆ ಮಾತಾಡ್ಬೇಕಾಗತ್ತೆ.
ಅಸೆಂಬ್ಲಿಯಲ್ಲಿ ಯಾವ ರೀತಿ
ವೈಯಕ್ತಿಕವಾಗಿ
ನೀವು ಈ ರೀತಿ ಪರ್ಸನಲ್ ಮಾತಾಡ ಹೇಗೆ?
ಬಂದ್ರೆ, ವೈಯಕ್ತಿಕವಾಗಿ ಬಂದ್ರೆ ನಾನು ವೈಯಕ್ತಿಕವಾಗಿ ಮಾತಾಡ್ತೀನಿ, ವೈಯಕ್ತಿಕವಾಗಿ ಮಾತಾಡ್ತೀನಿ,
ಅಸೆಂಬ್ಲಿಯಲ್ಲಿ ಯಾವ ರೀತಿ ಕಲೀರಿ ಮೊದಲು.
ಆಯ್ತು,
ಗೊತ್ತಿರ್ಲಿ.
ಒಳ್ಳೆ
ಈ ರೀತಿ ಎಲ್ಲ ಮಾತಾ ಹೇಗೆ ಇದು
ವೈಯಕ್ತಿಕವಾಗಿ ಮಾತಾಡಬಾರ್ದು.
ಅಧ್ಯಕ್ಷರೇ, ಒಂದು
ಅವ್ರಿಗೆ ಸದನ ನಡೆಸಬಾರ್ದು ಅಂತ
ವೈಯಕ್ತಿಕವಾಗಿ ಬಂದ್ರೆ ವೈಯಕ್ತಿಕ,
ಗೂಂಡಾಗಿರಿ, ಗೂಂಡಾಗಿರಿ,
ಲೇಟ್ ಆಗಿ ಬಂದಿದ್ದಾರೆ.
ವೈಯಕ್ತಿಕ,
ಸರಿ? ಯಾರು ನೀವು ಕೂಡ ಹಾಗೆಲ್ಲ ಮಾತಾಡ್ತೀರಿ, ಅವ್ರು
ಗೂಂಡಾಗಿರಿ, ಗೂಂಡಾಗಿರಿ,
ವೈಯಕ್ತಿಕವಾಗಿ ಮಾತಾಡ.
ಮಾತಾಡ್ತಾರೆ, ಏನ್ ಮಾತಾಡುದು?
ಗೂಂಡಾಗಿರಿ,
ಗುಂಡ ನಿಮ್ದು,
ನೀವು ಕೂಡ ಅರ್ಥ ಬೇಕಲ್ಲ
ಗೂಂಡಾಗಿರಿ,
ನಿಮ್ದು ಗುಂಡ ಹಿನ್ನೆಲೆ, ನಿಮ್
ಮಾತಾಡ್ಲಿಕ್ಕೆ.
ಗೂಂಡಾಗಿರಿ ನಿಮ್ದು,
ಹಿನ್ನೆಲೆ, ನಿಮ್
ಈ ಕಡೆಯಿಂದ ಹಾಗೆ ಮಾತಾಡ್ತಾರೆ, ಆ ಕಡೆಯಿಂದ ಹಾಗೆ
ಗೂಂಡಾಗಿರಿ ನಿಮ್ದು,
ಹಿನ್ನೆಲೆ, ಗುಂಡ ಹಿನ್ನೆಲೆ.
ಮಾತಾಡ್ತಾರೆ.
ಗೂಂಡಾಗಿರಿ
ನೀವು ಯಾವ ಹಿನ್ನೆಲೆನಲ್ಲಿ
ನೀವು ನೋಡಿ, ಅವ್ರವ್ರು ಮುಗಿಸ್ಲಿ ಮಾತು.
ಏನು ನೋಡಿ, ಅವ್ರು ಮಾತಾಡೋದು ನೋಡಿ.
ಇವರ ತಂದೆಯವರ ತಂಡ ಏನು?
ಅವ್ರು ಲೇಟ್ ಆಗಿ ಬಂದಿದ್ದಾರೆ.
ಆಯ್ತು, ಕೂತ್ಕೊಳ್ಳಿ ಈಗ. ಇದಕ್ಕೆ ಏನು ಒಂದು ಬೇಕಲ್ಲ.
ನಿಮ್ ತಂಡ ಮಾತಾಡ್ಬೇಕಾಗತ್ತೆ.
ಏನು ನಮ್ಗೆ ಹೇಳ್ತೀರಲ್ಲ,
ಮಾಡ್ಬಾರ್ದು ಅಂತ ಮೀಟಿಂಗ್ ಮಾಡಬಾರ್ದು ಅಂತ ಹೇಳಿ
ಸರಿ, ಯಾರೇನು ಎದ್ದಕ್ಕೆ ಮಾತಾಡ್ತೀರಿ?
ಏನಿಲ್ಲಿ
ಅಲ್ಲಿ ಮಾತು ಮುಗಿಸ್ತಾರೆ ಅವ್ರೀಗ,
ಬಂದಿದ್ದಾರಲ್ಲ.
ಏನು ಹೆದರ್ಸ್ಬೇಕಾ ಬೆದರ್ಸ್ಬೇಕಾ ಮನೆ ಅಧ್ಯಕ್ಷರಲ್ಲಿ?
ಉತ್ತರ ಕೊಡ್ತಾರೆ. ಆಯ್ತರಲ್ಲಿ ನೀವು ಮಾತಾಡಿ ಈಗ.
ಏನ್ ಹೆದರ್ಸ್ಬೇಕಾ ಬೆದರ್ಸ್ಬೇಕಾ?
ಆಯ್ತು ದಿನೇಶ್ ಅವ್ರೆ, ಮಾತಾಡಿ ಮಾತಾಡಿ, ಕೂತ್ಕೊಳ್ಳಿ.
ಹೆದರ್ಸ್ಬೇಕಾ ಬೆದರ್ಸ್ಬೇಕಾ? ನೀವು ಏನ್ ಗೂಂಡನ ನೀವು?
ಪ್ರಿಯಾಂಕ ಅವ್ರು ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ.
ಸುಮ್ಮನೆ
ದಿನೇಶ್ ಅವ್ರೆ,
ಅಲ್ಲ ಸರ್ ಅಧ್ಯಕ್ಷರೇ,
ದಿನೇಶ್ ಅವ್ರು, ಸುರೇಶ್ ಸುರೇಶ್ ಅವರೇ,
ಅಶ್ವತ್ಥನಾರಾಯಣ ಅವರು ಉಪಮುಖ್ಯಮಂತ್ರಿಗಳಾದಂತವ್ರು
ಒಬ್ರು ಮಂತ್ರಿ
ಸುರೇಶ್,
ಯಾವ ರೀತಿ ಮಾತಾಡ್ಬೇಕಂತ ಗೊತ್ತಿಲ್ಲ.
ಬಂದಿರ್ಲಿಲ್ಲ. ಈಗ ಮಂತ್ರಿಗಳೆಲ್ಲ
ಮುಖ್ಯಮಂತ್ರಿಗಳ ಬಗ್ಗೆ ಏನ್
ಆಯ್ತು
ಸೇರಿ ಈ ಸರಿ ಸದನ ನಡಿಬಾರ್ದು ಅಂತ ತೀರ್ಮಾನ ಮಾಡಕ್ಕೆ ಇಷ್ಟೊತ್ತು 1 ಅವರ್ ಬಂದಿಲ್ಲ.
ಮಾತಾಡ್ಬೇಕು ಗೊತ್ತಿಲ್ಲ. ವಿರೋಧ ಅಧ್ಯಕ್ಷ
ಆಯ್ತು, ಮಾತಾಡಿ.
ಈಗೆಲ್ಲ ಬಂದು ಗಲಾಟೆ ಮಾಡ್ತಾ ಇದ್ದಾರೆ.
ಆಯ್ತು
ಅವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ, ಆಡಳಿತ ಪಕ್ಷದವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ, ದೇರ್ ರೆಸ್ಪಾನ್ಸಿಬಿಲಿಟಿ.
ಗೌಡ್ರೆ ಕೂತ್ಕೊಳ್ಳಿ.
ಅಲ್ಲ, ಅಲ್ಲಿ ವಿರೋಧ ಪಕ್ಷ ನಾಯಕರು ಇಲ್ವಾ?
ಸದನ ನಡಿಬೇಕು ಅನ್ನೋದು ಅವ್ರಿಗೆ ಇರ್ಬೇಕು ಜಾಸ್ತಿ. ನಮ್ಗೆ ಅಧಿಕಾರ ಕೊಟ್ಟಿದ್ದೀರಾ ಮಾತಾಡಕ್ಕೆ, ವಿರೋಧ ಪಕ್ಷವಾಗಿ ಹೇಳಕ್ ಅಧಿಕಾರ ಕೊಟ್ಟಿದ್ದೀರಾ, ನಾವ್ ಮಾತಾಡ್ತೀರಿ. ನಾವ್ ಏನೇನ್ ತೆಗಳಿಸ್ತೀರೋ ಬೈತೀರೋ ಎಲ್ಲ ಕೇಳಿಸ್ಕೊಳ್ಳಿ.
ಸರ್, ನೀವು ಏನ್ ಬೇಕೋ ಮಾತಾಡಿ, ಹಂಗಂತ ವೈಯಕ್ತಿಕವಾಗೆಲ್ಲ ಮಾತಾಡ್ಬಿಡ್ಬೋದಾ?
ನೀವು ಉತ್ತರ ಕೊಡುವಾಗ ನಮ್ಗೆ ಅದಕ್ಕಿಂತ ಏನೇನ್ ಹೇಳ್ಬೇಕು ಎಲ್ಲ ಹೇಳಿ.
ನೀವ್ ಏನ್ ಬೇಕೋ ಮಾತಾಡಿ, ಏನ್ ಬೇಕೋ ಮಾತಾಡ್ಬಿಡ್ಬೋದು
ಆಯ್ತು,
ಉತ್ತರಗಳು ಕೊಡೋವಾಗ ನಮ್ಮದು ಏನೇನ್
ಹಂಗಾದ್ರೆ?
ಆಪಾದನೆಗಳೆಲ್ಲ ಸಂತೆಯಲ್ಲಿ ಮಾಡೋಗ್ಲಿ.
ಕ್ರಿಟಿಸೈಸ್ ಮಾಡ್ಬೇಕು ಎಲ್ಲ ಮಾಡಿ.
ಬೆಲ್ಲ ಮಾತಾಡಿ.
ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡೋದು ಸರಿನಾ?
ಆದ್ರೆ ನಮ್ಮದು ಮಾತಾಡೋವಾಗ ನಾವು ಕ್ರಿಟಿಸೈಸ್ ಮಾಡುವಾಗ
ಕ್ಯಾರೆಕ್ಟರ್ ಅಸಾಸಿನೇಷನ್
ಓಕೆ
ತಾಳ್ಮೆಯಿಂದ ಕೇಳಬೇಕು.
ಮಾಡ್ಬಿಡ್ಬೋದಾ? ಒಂದೇ ಸರ್ತಿ
ಇದು
ಸುರೇಶ್ ಅವರೇ,
ಒಂದೇ ಎಲ್ಲ ಸಭಾಧ್ಯಕ್ಷರೇ, ಏನ್ ಬೇಕೋ ಮಾತಾಡ್ಬೋದಾ?
ಡೆಮಾಕ್ರಸಿ, ಇದು ಪ್ರಜಾಪ್ರಭುತ್ವ.
ನೀವು ಆ ಕಡೆ ಈ ಕಡೆ ಪರಸ್ಪರ ಮಾತಾಡಿದ್ರೆ
ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ಬೋದಾ?
ಏನ್ ಬೇಕಾ ಮಾತಾಡಿದ್ರೆ ಕಡತದಿಂದ ತೆಗೆದಾಕಿ, ಅನ್ಪಾರ್ಲಿಮೆಂಟ್ರಿ ಆದ್ರೆ ಕಡತದಿಂದ ತೆಗೆದಾಕಿ, ಕಡತದಿಂದ ತೆಗೆದಾಕಿ, ಅನ್ಪಾರ್ಲಿಮೆಂಟ್ ಆದ್ರೆ
ಇದೇ ರೀತಿ ಚರ್ಚೆ ಆಗ್ತದೆ.
ಡಾಕ್ಟರ್ ಓದ್ಕೊಂಡವ್ರೆ ಅವರು,
ಕಡತದಿಂದ ತೆಗೆದಾಕಿ. ಯಾರು ಬೇಡ ಅಂತಾರೆ?
ಮಾನ್ಯ ಅಧ್ಯಕ್ಷರೇ,
ಇದೇ ಡಾಕ್ಟರ್ ಏನ್ ಇಲಿಟ್ರೇಟ್
ಅದಕ್ಕೆ ಅಬ್ಜೆಕ್ಷನ್ ಮಾಡೋದ?
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಅವರು.
ಬೆಲ್ಲ ಮಾತಾಡಿ.
ಮಂತ್ರಿಗಳಾದವರು ಕೂತ್ಕೋಬೇಕು, ತಾಳ್ಮೆಯಿಂದ ಮಂತ್ರಿ
ಈ ತರ ಮಾತಾಡ್ಬಾರ್ದು,
ಪ್ರತಿಪಕ್ಷ ನಾಯಕರೇ ಕೂತ್ಕೊಳ್ಳಿ,
ಕೂತ್ಕೋಬೇಕು.
ತಾಳ್ಮೆಯಿಂದ ಮಾತಾಡ್ಬೇಕು.
ಕೂತ್ಕೊಳ್ಳಿ,
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ತಮ್ಮ ಕೂತ್ಕೊಳ್ಳಿ, ಅಶೋಕ್ ಕೂತ್ಕೊಳ್ಳಿ.
ಅವ್ರಿಗೆ ಮಿನಿಸ್ಟರ್ ಕಂಟ್ರೋಲ್ ಮಾಡ್ರಿ.
ಸರ್
ನೀವು ಮಿನಿಸ್ಟರ್ ಒಬ್ಬೊಬ್ರು ಅಂತ ಮಾತಾಡಿದ್ರೆ ಏನು ನಡೆಸಲಿಕ್ಕೆ ಸಾಧ್ಯ ಉಂಟು ಇದು?
ಏನವ್ರು ಎಲ್ಲ ಲಾಸ್ಟ್ ಬೆಂಚರ್ಸ್ ಮಾಡ್ದಂಗ್ ಮಾಡ್ತಿದ್ದಾರೆ.
ಮತ್ತೆ
ಅಶ್ವಥ್ ನಾರಾಯಣ ಅವ್ರು ಮಾತನಾಡಿದ ಪದಗಳನ್ನ ನೀವು ಕೇಳಿ.
ಏ ಕುತ್ಕೋರಿಪ್ಪ, ಲಾಸ್ಟ್ ಬೆಂಚರ್ ಮಾಡ್ದಂಗ್ ಮಾಡ್ತಾ ಇದ್ದಾರೆ.
ಅದು ಆಯ್ತು.
ಕುತ್ಕೋರಿ, ಕುತ್ಕೋರಿ, ಏ ಕುತ್ಕೋರಿ,
ಕೂರ್ರಿ ಒಂದ್ ನಿಮಿಷ, ಕೂರ್ರಿ ಒಂದ್ ನಿಮಿಷ. ನೀವು ಒಬ್ಬರೇ, ನೀವ್ ಹೇಳ್ತಾ ಕೇಳಕ್ಕಾಗಲ್ಲ ನಾವು.
ನೋಡಿ ಸರಿ ಅಲ್ಲ, ನೀವು ಈ ರೀತಿ ಮಾತಾಡಿ ಹೇಗೆ ಮಿನಿಸ್ಟರ್ ಅವರೇ?
ನೀವು ಕೂತ್ಕೊಳ್ರಿ,
ಇಲ್ಲಿ ನಾವು ಬಂದು
ಕುತ್ಕೋರಿ.
ಕೂತ್ಕೊಳ್ರಿ ನೀವು ಮಂತ್ರಿಗಳು.
136 ಜನ ಕೊಟ್ರೆ ನೀವ್ ಹೇಳಕ್ ಕೇಳ್ಕೊಳ್ಳೋಕ, ನೀವ್ ಹೇಳಕ್ ಕೇಳ್ಕೊಳ್ಳೋ ಕೊಟ್ಟಿದ್ದಾರ 136 ಜನ.
ಲಾಸ್ಟ್ ಬೆಂಚರ್ ಮಾಡ್ದಂಗ್ ಮಾಡ್ತಿದ್ದಾರೆ, ಕುತ್ಕೊಳ್ರಿ.
ಮಿನಿಸ್ಟರ್ ಅವರೇ,
ನೀವು 120 60 ಬಂದಿದ್ದೀರಾ.
ಮಾನ್ಯ ಅಧ್ಯಕ್ಷರು ಹೇಳ್ರಿ ಏನ್ ನಿಮ್ಮ ಮಂತ್ರಿಗಳಿಗೆ.
ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ ಆಗಲ್ವಾ ನಿಮ್ಗೆ? ಭ್ರಷ್ಟಾಚಾರ ಇಲ್ದಲ್ಲ 60 ಬಂದಿದ್ದೀರಾ. ಭ್ರಷ್ಟಾಚಾರ ಇಲ್ದಲ್ಲ 60 ಬಂದಿದ್ದೀರೇನ್ರಿ? 136 ಕೊಡ್ಬೇಕಾದ್ರೆ ಸುಮ್ ಸುಮ್ಮನೆ ಕೊಟ್ಟವ್ರೆ ಜನ.
26% ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ದಾಗ ನರ್ಕೋ
ಮಾತಾಡ ಗೌರವ ಮಾತಾಡ ಕೇಳ್ರಿ
ಆಯ್ತು ಮಾತಾಡಿ ಈಗ.
ನಾವು ಓಪನ್ ಮಾಡ್ಲೇನ.
ಅಧ್ಯಕ್ಷ, ಗೌರವ ಮಾತಾಡ ಕೇಳಿ.
ಏ ಪೋಕ್ಸೋ ಕೇಸ್ ಅಶ್ವತ್ಥವ್ರು
ಆಯ್ತು, ಈಗ ನೋಡಿ,
ಮಾನ್ಯ ಅಧ್ಯಕ್ಷರೇ,
ಎಲ್ಲಿ
ವೈಯಕ್ತಿಕವಾಗಿ ಕೂತ್ಕೊಳ್ಳಿ.
ಚೆಕ್
ಏ ಮಧು ಕೂತ್ಕೊಳ್ಳಿ, ಬಂದದ್ದು ಈಗ ಮತ್ತೆ ಈಗ ಎದ್ದು ಮಾತಾಡ್ದು ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಈಗ ನಾನು ಹೇಳ್ದ ಕೇಳಿ, ಈ ಸಬ್ಜೆಕ್ಟ್ ಬಗ್ಗೆ ಮಾತಾಡ್ವಿ ಮತ್ತೆ ಹಾಗೆ ಈಗ ನೀವು ಟ್ರ್ಯಾಕ್ ತಪ್ಪಿ ಸಮಸ್ಯೆ ಬರ್ತದೆ.
ಮಾನ್ಯ ಅಧ್ಯಕ್ಷರೇ, ನಾ ಕೃಷಿ ಇಲಾಖೆಯಲ್ಲಿ 26% ಏನ್ ಕಮಿಷನ್ ಹೊಡಿತಾ ಇದ್ದಾರೆ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಈಗ ವಾಲ್ಮೀಕಿ ಬಗ್ಗೆ ಮಾತಾಡಿ, ನೀವು ವಾಲ್ಮೀಕಿ ಬಗ್ಗೆ ಮಾತಾಡಿ,
ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಾನೀಗ ಮಾತಾಡ್ತಾ ಇರೋದು ಕೇವಲ
ನೀವು ಸಬ್ಜೆಕ್ಟ್ ಬಿಟ್ಟು ಹೋಗ್ಬೇಡಿ.
ಮಾತ್ರ ಕೆಲಸ ನಿಮ್ಮ ಕೃಷಿ ಇಲಾಖೆ ಸರ್ಕಾರದ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ
ಕೇವಲ ವಾಲ್ಮೀಕಿ ನಿಗಮದ ಬಗ್ಗೆ. ಆ ಮಂತ್ರಿಗಳಿಗೆ ಹೇಳ್ರಿ,
ನೀವು ಸಬ್ಜೆಕ್ಟ್ ಬಿಟ್ಟು ಮಾತಾಡಬೇಡಿ.
ನಿಮ್ಗೆ.
26%,
ಆಯ್ತು,
ಈಗ ತಾವೇ ಹೇಳಿ, ಅವರಿಗೆ ನಿಜವಾಗಿ ಏನು
26% ಕೃಷಿ
ಅಧ್ಯಕ್ಷರೇ,
ಉದ್ದೇಶ?
ನಿಮ್ಗೆ ಏನೋ ಉದ್ದೇಶ, ನಿಮ್ಮ
ಇಲಾಖೆಯಲ್ಲಿ ಏನು
ನಾವೆಲ್ಲಾರನ್ನು
ಹೆಸರು
ಕರಪ್ಷನ್ ನಡೆದಿದೆ
ಕೂರ್ಸಿದ್ರೆ
ಯಾಕೆ ಈ ರೀತಿ
ಅದ್ರ ಬಗ್ಗೆ ನಾನು
ಎಲ್ಲಾರನ್ನು
ಮಾತಾಡ್ತಾರೆ?
ಮಾತಾಡ್ತಾ ಇಲ್ಲ.
ಸಬ್ಜೆಕ್ಟ್ ಬಿಟ್ಟು ಯಾಕೆ ಮಾತಾಡ್ತಾರೆ?
ಕೂರ್ಸಿದ್ರೆ ಮತ್ತೆ ಎಬ್ಬರಿಸ್ತಾರಲ್ಲ ಇವ್ರೆ. ಅವ್ರು ಮಾತಾಡ್ಲಿ ಅಂತೇಳಿ ನಾವೆಲ್ಲಾರನ್ನು
ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಮಾತು ಹೇಳ್ತಿದೆ,
ನೀವು ಸಬ್ಜೆಕ್ಟ್ ಬಿಟ್ಟು ಮಾತಾಡಬೇಡಿ.
ಕೂರ್ಸಿದ್ರೆ ಮತ್ತೆ ಎಬ್ಬರಿಸ್ತಾ ಇದ್ದಾರೆ. ಅವ್ರ ಉದ್ದೇಶ ಏನು?
ಆಧಾರರಹಿತವಾದಂತ ಆರೋಪಗಳು.
ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಮಾತೈತಿ,
ನೀವು ಅಧ್ಯಕ್ಷರು ದಯವಿಟ್ಟು ಯಾವ್ದು ಅವಕಾಶ
ಬಾಯಿ ಬಂದು ಮಾತಾಡೋದು
ಇದ್ದಿದ್ದಂಗೆ
ಕೊಡ್ತಿದಾರೆ ಅದ್ರ ಬಗ್ಗೆ
ಅವ್ರಿಗೆ ಮಾತಾಡೋದಕ್ಕೆ ಆಗಲ್ಲ.
ಹೇಳಿದ್ರೆ ಎದ್ದು ಬಂದು ಒದ್ದಂಗಂತ,
ಮಾತಾಡಿ. ಆತರ ಮಾತಾಡಕ್ಕಲ್ಲ, ಎಲ್ಲ ಕೂರ್ಸಿದ್ವಲ್ಲಪ್ಪ,
ಆಯ್ತು, ನೀವೀಗ ಸಬ್ಜೆಕ್ಟ್ ಬಿಟ್ಟು ಯಾಕೆ ಮಾತಾಡ್ತೀರಿ ನೀವು?
ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಒದ್ದಂಗಂತ, ಹಂಗ ಪರಿಸ್ಥಿತಿ ಆಗೈತಿ ಕಾಂಗ್ರೆಸ್ದವ್ರು.
ಕೂರ್ಸಿದೀವಲ್ಲಪ್ಪ, ಮಾತಾಡ್ಲಿ ಕಣಯ್ಯ, ಮಾತಾಡ್ಲಿ, ಮತ್ತೆ ಅಲ್ಲಿ ಹಾಕ್ಬೇಕು.
ನಾವ್ ಇದ್ದಿದ್ದಂಗೆ ಹೇಳತ್ತೇವಿ, ಇದ್ದಿದ್ದು ಹೇಳಿದ್ರೆ ಎದ್ದು ಬಂದು ಒದ್ದಂಗ ಆಯ್ತು, ಅವ್ರಿಗೆ ಎಲ್ಲ ಮೆಣಸಿನ್ಕಾಯಿ ಇಟ್ಟಂಗ ಆತೈತಿ, ಎಲ್ಲಾರು ತಡ ಇಲ್ದೆ ಹೇಳತ್ತಾರ.
ಯಾರ ಮೇಲೆ ಏನ್ ಬೇಕಾದ್ರೆ ಮಾತಾಡ್ಬೋದಾ ಬಾಯಿ ಬಂದಂಗೆ? ಆಯ್ತು, ಮಾತಾಡಿ, ನೀವು ಮಾತಾಡಿ, ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಮಾನ್ಯ ಅಧ್ಯಕ್ಷರೇ, ಅದು ಕಡದಿದ್ದ ತೆಗೆದಾಕ್ಸಿ ಫಸ್ಟ್.
ಆಡಳಿತ ಪಕ್ಷದಾಗ ಇದ್ದವರು ಸಂಯಮ ಇರಬೇಕು.
ಇಲಾಖೆ ಬಗ್ಗೆ ಮಾತಾಡ್ಲಿ, ಇಲಾಖೆ ಬಗ್ಗೆ ನಾವು ಉತ್ತರ ಕೊಡ್ತೀವಿ ಸಾವಿರ.
ಆ ಕಡತದಿಂದ ತೆಗೀರದನ್ನ.
ಆಡಳಿತ ಪಕ್ಷದವ್ರು ಇದ್ದವ್ರಿಗೂ ಕೇಳುವ ವ್ಯವಧಾನ ಇರಬೇಕು, ಔದಾರ್ಯ ಇರಬೇಕು.
ಯಾವ ವಿಚಾರ ಮಾತಾಡ್ತೀರಾ ಅದನ್ನ ಮಾತಾಡಿ. ಭ್ರಷ್ಟಾಚಾರ ಏನಾದ್ರು ಹುಟ್ಟಾಕಿದ್ರೆ ಅದು ಬಿಜೆಪಿ ಸರ್ಕಾರ ಅನ್ನೋದು ಎಲ್ರಿಗೂ ಗೊತ್ತಿದೆ.
ನಾವು ತಪ್ಪು ಮಾಡೇವಿ ಅಂತ ಹೇಳಿ ನಮಗೆ ಇಲ್ಲಿ ಕೂರಿಸಿದ್ದಾರೆ, ಅವ್ರಿಗೇನ್ ಜವಾಬ್ದಾರಿ ಕೊಟ್ಟೈತಿ ಆ ಜವಾಬ್ದಾರಿ ಪ್ರಕಾರ ನಡೆಯುವಂತ ಮನಸ್ಥಿತಿ ಇರಬೇಕು.
136 ಜನ ಸುಮ್ನೆ ಗೆಲ್ಸಿಲ್ಲ ನಮ್ಮನ್ನ. ಏ ಸುನಿಲ್, ಸುಮ್ನೆ ಇರೋ.
ಇವತ್ತೈತಲ್ಲ ಸದನ ನಡೆಸಬಾರ್ದು ಅಂತ ಹೇಳಿ ಅವರೆಲ್ಲಾರು ಡಿಸಿಷನ್ ಮಾಡಿ ಬಂದಂಗೆ ಕಾಣಿಸ್ತೈತಿ. ಒಬ್ಬರಾದ್ಮೇಲೆ ಒಬ್ಬರು ಎದ್ದು ನಿಂತು ಗದ್ದಲ ಮಾಡ್ತಾ ಇದಾರೆ.
ನಿಮ್ಗೇನ ಇದು ಮಾತು ನಿಮ್ಗೇನೈತೆ?
ಅದಕ್ಕೆ ಎಲ್ಲಾ ಮಂತ್ರಿಗಳು ಲೇಟಾಗಿ ಬಂದ್ರು.
ಅವ್ರು ಇದ್ಬಿಟ್ರೆ ನೇನು ಮಾತಾಡಲ್ಲ ಅವರು.
ನೀವು ಪಾಪ 9:30ಗೆ ಬರ್ರಿ ಅಂತ ನೀವು 9:30 ಬಂದು ಕುಂಡಿರ್ತೀರಿ.
ಎಲ್ಲ ನೀವು ಸಭೆ ವಾಲ್ಮೀಕಿ ಮುಗಿ, ಟೈಮ್ ಮುಗಿದೆ, 5 ಮಿನಿಟ್ಸ್ ಇರುದು.
ಆದ 11, 11:30 ತನಕ ಮುಖ್ಯಮಂತ್ರಿಗಳಾಗಿ ಯಾರು ಬಂದಿಲ್ಲ.
ಏನ್ ನೀವು ಮಾತಾಡ್ರಿ,
5 ಮಿನಿಟ್ಸ್ ಅಲ್ಲಿ, 5 ನಿಮಿಷ ಅಲ್ಲಿ ಮುಗಿಸಿ.
ಮಾನ್ಯ ಅಧ್ಯಕ್ಷರೇ, 5 ನಿಮಿಷ ಎಲ್ಲ ನಾನು ಮಾತಾಡಕ್ಕೆ ಶುರು ಮಾಡೋತ್ತಿಗೆ ಎಲ್ಲಾರು ನಿಮ್ಮ ಮಂತ್ರಿಗಳು ಮಾತಾಡತ್ತಾರೆ.
ನೀವು ಮಾತಾಡಲ್ಲ, ಬರೀ ಇದೇ
ನೀವು ಸಬ್ಜೆಕ್ಟ್ ಟ್ರ್ಯಾಕ್ ಬಿಟ್ಟು
ನಾ
ಆಗೋಯ್ತು.
ನೀವು ಅದು ಏನ್ ಮಾಡುದು? ಆ
ಈಗ ಜಸ್ಟ್ ಶುರು ಮಾಡಿದೆ.
ಏ ಮಾತಾಡ್ರಪ್ಪ ಹೋಗ್ಲಿ.
ಸಬ್ಜೆಕ್ಟ್ ಈ ಸಬ್ಜೆಕ್ಟ್ ಅಂತ ಹೇಳಿ.
ಈಗ ಮಾನ್ಯ ಅಧ್ಯಕ್ಷರೇ, ಮಹರ್ಷಿ ವಾಲ್ಮೀಕಿ ಅಂದ್ರೆ ಯಾರು? ಶ್ರೀರಾಮಚಂದ್ರನನ್ನ ಜಗತ್ತಿಗೆ ಪರಿಚಯ ಮಾಡಿಸ್ಕೊಟ್ಟಂತ ಮಹಾನ್ ಪುರುಷ. ಅವರ ಹೆಸರಲ್ಲೇ ಮಾಡಿದಂತ ನಿಗಮ. ಆ ನಿಗಮದಲ್ಲಿ ಯಾವ ಯಾವ ಸಮಾಜಗಳು ಅದಾವ, ಯಾವ ಯಾವ ಸಮಾಜಗಳಿಗೆ ಅನ್ಯಾಯ ಆಗಿದೆ? ಅಲ್ಲಿ ಕೇವಲ ಬ್ಯಾಡ್ರ ಅದಾರ, ಕೇವಲ ವಾಲ್ಮೀಕಿ ಸಮುದಾಯದವ್ರು ಅದಾರ? ಇಲ್ಲ, ಅಲ್ಲಿ ಅತ್ಯಂತ ಸಣ್ಣ ಕುಟುಂಬಗಳದಾವ್, ಅತ್ಯಂತ ಸಣ್ಣ ಸಮಾಜಗಳದಾವ್. ಒಂದೊಂದು ಸಮಾಜದ ಟೋಟಲ್ ಜನಸಂಖ್ಯೆ ನಮ್ಮ ರಾಜ್ಯದಲ್ಲಿ 3,000, 4,000, 5,000 ಇದಾವ್. ಅವರ ಸಮಾಜದಿಂದ ಒಬ್ನೇ ಒಬ್ನೇ ಡಿಗ್ರಿ ತಗೊಂಡವನಿಲ್ಲ, ಒಬ್ನೇ ಒಬ್ನೇ ಇಲ್ಲಿ ತನಕ ಸರ್ಕಾರಿ ನೌಕರಿದಲ್ಲಿಲ್ಲ. ಅಂತ ಸಮಾಜಗಳದಾವ್. ಅವ್ರ ಹೆಸರು ಕೇಳಿದ್ರ ಅಧ್ಯಕ್ಷರ, ಇಲ್ಲಿ ಎಷ್ಟೋ ಜನ ನಮ್ಮ ಸದಸ್ಯರಿಗೆ ಆ ಸಮಾಜಗಳ ಹೆಸರು ಗೊತ್ತಿಲ್ಲ. ಅಷ್ಟು ಸಣ್ಣ ಸಣ್ಣ ಸಮಾಜಗಳದಾವ್. ಅದ್ಯಾನ, ಬಾರ್ದ, ಬಾವ್ಚ, ಚೋಡ್ದಾರ, ದುಬ್ಲ, ಗಬಿಟು, ಗೌಡ್ಲು, ಹಸಲೂರು, ಇರ್ಲೂರು ಎಲ್ಲ ಅತ್ಯಂತ ಸಣ್ಣ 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 ಸಮಾಜ. ಈ ಎಲ್ಲಾ ಸಮಾಜಗಳಿಗೆ ಅನ್ಯಾಯ ಇವತ್ತು ವಾಲ್ಮೀಕಿ ನಿಗಮದಾಗ ಆಗಿತ್ತು.